ಇದೆ ಈ ಅವ್ರ ವಿರುದ್ಧನೇ ರೈತರೆ ಮತ್ತೊಳ್ಳೆಯವರನ್ನೇ ಸೇರಿಸ್ಕೊಳ್ತಾರೆ ಅದು ರಾಜಕೀಯ ವಿಷಯ ನನಗೇನು ಸಂಬಂಧಪಟ್ಟದ್ದಲ್ಲ ಅದು ಅವರೇ ಉತ್ತರ ಕೊಡಬೇಕು ಅವರೇ ಹೇಳಬೇಕು ಬಿ ಜೆ ಪಿಗೆ ನನಗೆ ಏನೂ ಸಂಬಂಧ ಇದೆ ಇನ್ನೊಂದು ವಿಷಯ ಹೇಳಿ ಬಾಗಲ್ಕೋಟಿನಲ್ಲಿ ಈ ಬಾಗಲ್ಕೋಟೆ ಜಿಲ್ಲೆಯಲ್ಲಿ ಬಂಗ್ಲಾ ಮುಸ್ಲಿಮರ ಪ್ರವೇಶ ಮಾಡ್ತಾ ಇದ್ದಾರೆ ಸೊ ಬಂಗ್ಲಾ ಮುಸ್ಲಿಮರ ಪ್ರವೇಶ ಮಾಡಿದ್ದನ್ನು ಈಗಾಗಲೇ ಹಲವು ಸಂಘಟನೆಗಳು ಎಸ್ ಪಿ ಅವರಿಗೆ ಡಿ ಸಿ ಅವರಿಗೆ ಗಮನಕ್ಕೆ ತಂದಿದ್ದಾರೆ ಆದರೆ ಇಲ್ಲಿಯವರೆಗೆ ಯಾವುದೇ ಕ್ರಮ ತಗೊಂಡಿಲ್ಲ ಸೊ ಮುಂದಿನ ದಿನಗಳಲ್ಲಿ ಬಂಗ್ಲಾದೇಶವನ್ನು ಹುಡುಕಿ ಹುಡುಕಿ ನಾವು ಪೊಲೀಸರಿಗೆ ಒಪ್ಪಿಸಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾಯಿದ್ದೀನಿ ಸೊ ಇದು ಭಾಳ ಡೇಂಜರಸ್ ಇದು ಬರೀ ಎಸ್ ಪಿ ಡಿ ಸಿ ಅಥವಾ ಇನ್ಯಾವುದು ಎಮ್ ಎಲ್ ಎಂ ಪಿಗಳ ಪ್ರಶ್ನೆ ಅಲ್ಲ ಇದು ಇಡೀ ಸಮಾಜದ ಪ್ರಶ್ನೆ ಇದೆ ಅವರು ಹೇಗೆ ಬರ್ತಾ ಇದ್ದಾರೆ ಎಲ್ಲಿ ಬರ್ತಾ ಇದಾರೆ ಅವ್ರ ಐ ಡಿ ಏನು ಅವ್ರ ವೋಟ್ರ್ ಕಾರ್ಡ್ ಏನು ಅವ್ರು ಎಲ್ಲಿ ವಸತಿ ಮಾಡ್ತಾ ಇದಾರೆ ಯಾರು ಆಶ್ರಯ ಕೊಡ್ತಾ ಇದ್ದಾರೆ ಇದನ್ನೆಲ್ಲವನ್ನೂ ಕೂಡ ತಪಾಸಣೆ ಮಾಡಿ ಪ್ರಕ್ರಿಯೆ ಮಾಡಿ ಅವ್ರನ್ನ ಒದ್ದು ಹೊರಗೆ ಹಾಕಬೇಕು ಅಂತ ಹೇಳ್ತೀನಿ ನೀವು ಹಾಕಲಿಲ್ಲ ಅಂದ್ರೆ ನಾವು ನಮಗೆ ಗೊತ್ತು ದಾರಿ ಹೇಗೆ ಅವ್ರನ್ನ ಒದ್ದು ಹೊರಗೆ ಹಾಕೋದು ಸೊ ಬಾಂಗ್ಲಾದೇಶಿ ಮುಸ್ಲಿಮರ ಪ್ರವೇಶ ಆಗಿದೆ ಇದೆ ಅಲ್ಲಿ ಎಲ್ಲೆಲ್ಲಿ ಇದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಿದೆ ಸೊ ಅವರನ್ನು ನೀವು ಹದ್ದು ಬಸ್ನಲ್ಲಿ ಇಡಬೇಕು ಅವರನ್ನು ಅಂತ ಅಂತನ್ನುವಂಥದ್ದು ನಂಗೆ